ಸರ್, ಈಗ ಒಂದು ವರ್ಷ ಸ ಒಂದು ವರ್ಷದ ಸಂಭ್ರಮ ಆಗಿದೆ. ಇನ್ನೂ ಮುಂದಿನ ವರ್ಷಗಳಲ್ಲಿ, ಮುಂದಿನ ದಿನಗಳಲ್ಲಿ ಸ ಈಗೇನೊಂದು ಹತ್ತು ಹದಿನೈದು ಜನ ಇದ್ದಾರೆ, ಇನ್ನೂ ಒಂದು ನೂರು ಜನದವರೆಗೂ ನಮ್ಮಲ್ಲಿ ಅಕಾಮಿಡೇಷನ್ ಇದೆ. ಇನ್ನು ಮುಂದೆ ಡೆವಲಪ್ ಮಾಡ್ತಾ ಇರ್ತೀನಿ ನಮ್ಮ ಆಶ್ರಮನ. ಹಾಗಾಗಿ ಈ ನಮ್ಮ ಚಿಕ್ಕಬಳ್ಳಾಪುರ ಆಗ್ಬೋದು, ಇಡೀ ಕರ್ನಾಟಕ ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಯಾರೇ ನಿರಾಶ್ರಿತರಿದ್ದರೆ ನಮ್ಮ ಹತ್ರ ದಯವಿಟ್ಟು ಕಳಿಸ್ಕೊಟ್ರೆ ನಾನು ಸಾಕ್ತೀನಿ ಅವ್ರನ್ನ ಫ್ರೀ ಆಫ್ ಕಾಸ್ಟಲ್ಲಿ. ಆಮೇಲೆ ಯಾರು ಈ ಏನು ತಂದೆ ತಾಯಿನ ಮಕ್ಕಳು ಯಾರು ನೋಡ್ಕೊಳ್ಳಲ್ಲ ಅಂಥವ್ರಿಗೆ, ಮತ್ತು ಅತ್ತೆ ಸ ಅತ್ತೆ ಮಾವನ್ನ ಸೊಸೆಗಳು ನೋಡ್ಕೊಳ್ಳಲ್ಲ ಅಂಥವ್ರು ನಾನು ಹೇಳೋದು ಇಷ್ಟಪಡೋದು ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ನೀವು ತಂದೆ ತಾಯಿನ ಮನೆಯಿಂದ ಹೊರಗಡೆ ಹಾಕ್ತಿರಲ್ಲ, ಆ ನಿಮ್ಮ ಮಕ್ಕಳು ನೀವು ದೊಡ್ಡವರಾದ್ಮೇಲೆ ನಿಮ್ಮನ್ನು ಹೊರಗಡೆ ಹಾಕೇ ಹಾಕ್ತಾರೆ, ಅದಂತೂ ಗ್ಯಾರಂಟಿ. ಯಾಕೆಂದರೆ ನೀವು ಅವ್ರ ಪಾಪ ಎಷ್ಟು ಕಷ್ಟಪಟ್ಟು ಬೆಳ್ದು ಬೆಳೆಸಿರ್ತಾರೆ, ಆ ಲಾಸ್ಟಲ್ಲಿ ನೀವು ಆ ಥರ ಮನೆಯಿಂದ ಆಚೆಗೆ ಹಾಕಿದಾಗ ನಿರಾಶ್ರಿತ ನಿರಾಶ್ರಿತ ಆಶ್ರಮ ಇನ್ನೊಂದು ಮತ್ತೊಂದು, ನೀವು ನಾಳೆ ನಿಮ್ಮ ಮಕ್ಕಳು ಅದೇ ರೀತಿ ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ನೀವು ಮಕ್ಕಳನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಅತ್ತೆ ಮಾವನ್ನ ನೋಡ್ಕೊಳ್ಳಿ. ನೋಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ದಯವಿಟ್ಟು ನಮ್ಮಲ್ಲಿ ತಂದು ಬಿಡಿ, ನಾವು ನೋಡ್ಕೊಳ್ತೀವಿ.
ನಿರ್ಗತಿಕರಿಗೆ ಯಾವ ರೀತಿ ಒಂದು ಆರೈಕೆ ಮಾಡುವಂಥ ಕೆಲಸ ಆಗ್ತಿದೆ ನಿಮ್ಮ ಆಶ್ರಮದಲ್ಲಿ?
ಸರ್, ಅವರಿಗೆ ಮೂರೊತ್ತು ಬಿಸಿ ಬಿಸಿ ಊಟ ಕೊಡ್ತೀವಿ, ಒಲೆಯಲ್ಲೇ ಮಾಡಿರೋಂಥದ್ದು, ಸೌದೆ ಒಲೆಯಲ್ಲಿ. ಆಮೇಲೆ ಅವ್ರಿಗೆ ಏನು ಆರೋಗ್ಯದ ಬಗ್ಗೆ ಏನಾದಿದ್ದರೆ ನಮ್ಮ ನರ್ಸು ಬರ್ತಾರೆ, ಮೂರು ದಿವ್ಸಕ್ಕೊಂದ್ಸಲ ನರ್ಸುಗಳು ಬರ್ತಾರೆ. ಆಮೇಲೆ ಏನಾದರೂ ತೀರಾ ಅವ್ರಿಗೆ ತೊಂದರೆ ಆದರೆ ಆಂಬುಲೆನ್ಸ್ ಕರೆಸ್ಬಿಟ್ಟು ನಮ್ಮ ಮುದ್ದೇನಹಳ್ಳಿಗೆ ಕಳಿಸೋವಂಥ ಕಾರ್ಯಕ್ರಮ ಮಾಡ್ತೀವಿ. ಇಲ್ಲಿ ಇಲ್ಲಿ ಇದುವರೆಗೂ ಯಾರಿಗೂ ಏನೂ ತೊಂದರೆ ಆಗಿಲ್ಲ, ಅದೆಲ್ಲ ಕ್ಲೀನಾಗಿ ನೋಡ್ಕೊಳ್ತೀವಿ ನಾವು.
ಯಾಕೆ ಈ ಆಶ್ರಮವನ್ನು ಶುರು ಮಾಡಬೇಕಂತ ಅನಿಸ್ತು ನಿಮಗೆ ಅಂತ ಮೊದಲನೇದಾಗಿ?
ನಾನು ಕಳೆದ ಮೂವತ್ತೈದು ವರ್ಷಗಳಿಂದ ಸಮಾಜ ಸೇವೆಯಲ್ಲೇ ತೊಡಸ್ಕೊಂಡಿದ್ದೀನಿ. ದಲಿತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ನಾವು. ಸೊ ಮೂವತ್ತೈದು ವರ್ಷದಿಂದ ತೊಡಸ್ಕೊ ತೊಡಗಿಸ್ಕೊಂಡಿರೋದ್ರಿಂದ ಮೊದಲ ರೀತಿಯಲ್ಲಿ ಇವಾಗ ಸಂಘಟನೆಗಳು ಮಾಡೋಕ್ಕಾಗಲ್ಲ, ಕಷ್ಟ ಇದೆ. ಸೊ ಮುಂಚೆ ಇದ್ದಿದ್ದ ವ್ಯವಸ್ಥೆ ಬೇರೆ, ಈಗಿರೋ ವ್ಯವಸ್ಥೆ ಇದೆ ವ್ಯವಸ್ಥೆನೇ ಬೇರೆ, ಪರಿಸ್ಥಿತಿಗಳೇ ಬೇರೆ ಆಗಿದ್ದಾವೆ. ಹಾಗಾಗಿ ನೇರವಾಗಿ ಊಟ ಹಾಕೋಣ ಒಂದು ನೂರು ಜನಕ್ಕೆ, ಇನ್ನೂರು ಜನಕ್ಕೆ ಅಂತ ತೀರ್ಮಾನ ಮಾಡಿಕೊಂಡು ಆಶ್ರಮವನ್ನು ನಾನು ಕಟ್ಟಿರೋದು ಸರ್.
ಈಗ ಮದ್ಯ ಮತ್ತು ಮಾದಕ ವಸ್ತುಗಳ ಒಂದು ಪುನರ್ವಸತಿ ಕೇಂದ್ರವನ್ನು ಕೂಡ ಸ್ಥಾಪನೆ ಮಾಡಿದ್ರಿ. ಅದರಲ್ಲಿ ಯಾವ ರೀತಿ ಒಂದು ಇದು ಕೊಡ್ತಿದ್ರಿ ಅವ್ರಿಗೆ ತರಬೇತಿ?
ಅದು ಯಾಕೆ ಮಾಡಿದೆ ಅಂತಂದರೆ, ಈ ಸೈಡು ಖಾಲಿ ಇತ್ತು, ಅದನ್ನು ಕ ಸರ್ಕಾರದಿಂದ ಲೈಸೆನ್ಸ್ ತೊಗೊಂಡಿದ್ದೀನಿ. ಆಮೇಲೆ ಈ ಸುತ್ತಮುತ್ತ ಹಳ್ಳಿಗಳಲ್ಲಿ ನಮ್ಮ ತಾಲೂಕಲ್ಲಿ ಈ ಕೆಲವರು ಬೆಳಗ್ಗೆನೇ ಎದ್ದು ಎಣ್ಣೆ ಹೊಡೆದು ಸಂಸಾರ ಮ ಹೆಂಡ್ತಿನೆಲ್ಲ ಹೊಡೆದು ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸಕ್ಕೆಲ್ಲ ತೊಂದರೆ ಕೊಟ್ಕೊಂಡು ಬರೀ ಕುಡಿಯೋದೇ ಚಟ ಮಾಡ್ಕೊಂಬಿಟ್ಟಿರ್ತಾರಲ್ಲ, ಅಂಥವರಿಗೆ ಉಚಿತವಾಗಿ ಇಲ್ಲಿ ನಮ್ಮ ಕೇಂದ್ರದಲ್ಲಿ, ಡಿ ಅಡಿಕ್ಷನ್ ಕೇಂದ್ರದಲ್ಲಿ ಅವ್ರದ್ದು ಕುಡಿಯೋದು ಬಿಡಿಸೋಂಥ ಕಾರ್ಯಕ್ರಮನ ಮಾಡೋಣ ಅಂತ ಹೇಳ್ಬಿಟ್ಟು ಅದೊಂದು ಮಾಡಿದ್ದೀನಿ ಸರ್.
ಎಷ್ಟು ಜನ ಬಂದಿದ್ದಾರೆ ಈಗ ಅದಕ್ಕೆ?
ಇಲ್ಲ, ಅದು ಇನ್ನೂ ಓಪನ್ ಮಾಡಿಲ್ಲ. ಈ ನಾಳೆ ಈ ನಾಳೆಯಿಂದ ಶುರು ಹಚ್ಕೊಳ್ತೀವಿ ಅದನ್ನು. ಇಲ್ಲ,
ನಿಮ್ಮ ರಾಮಕೃಷ್ಣ ಆಶ್ರಮಕ್ಕೆ ಒಂದು ವರ್ಷದ ಸಂಭ್ರಮ, ಈ ಒಂದು ಹಿನ್ನೆಲೆಯಲ್ಲಿ ತಂದೆ ತಾಯಿನ ಈ ರೀತಿ ಆಶ್ರಮಕ್ಕೆ ಬಿಡುವಂಥ ಮಕ್ಕಳಿಗೆ ಏನು ಸಂದೇಶ ಕೊಡ್ತೀರಿ ನೀವು?
ಹೌದು. ಆ ಮಗ ಅದೇ ನಾನು ಹೇಳೋದು, ಇವತ್ತು ನೀವು ಬಿಡ್ತೀರಿ ತಂದೆ ತಾಯಿನ ಆಶ್ರಮಕ್ಕೆ, ನಾಳೆ ನಿಮ್ಮ ಮಕ್ಕಳು ನಿಮ್ಮನ್ನು ಬಿಡ್ತಾರಲ್ಲ, ನೀವೇ ದಾರಿ ತೋರಿಸ್ಕೊಟ್ಟಂಗತ್ತಾರಲ್ಲ, ಯಾಕೆ ಆಶ್ರಮಕ್ಕೆ ಬಿಡ್ತೀರಿ? ಅವ್ರ ಪಾಪ ಎಷ್ಟು ಕಷ್ಟಪಟ್ಟು ಸಾಕಿ ಸಲಹಿರ್ತಾರೆ, ಎಷ್ಟು ಕನಸುಗಳು ಇಟ್ಕೊಂಡಿರ್ತಾರೆ. ಲಾಸ್ಟಲ್ಲಿ ಅವರು ವಯಸ್ಸಾಗಿ ನೆಮ್ಮದಿ ಜೀವನ ಕಳೆಯೋಂಥ ಟೈಮಲ್ಲಿ ನೀವು ಅವ್ರಿಗೆ ನೋವು ಕೊಟ್ಕೊಂಡು ಮನೆಯಿಂದ ಹೊರಗಡೆ ಹಾಕ್ತೀವಿ, ಆಶ್ರಮಕ್ಕೆ ಕಳಿಸ್ತೀವಿ ಅಂತಂದರೆ ಇದೆಂಥ ಅದು ದುಃಖಕರ ಸಂಗತಿ. ಅದಕ್ಕೆ ದಯವಿಟ್ಟು ನಿಮ್ಮ ಮಕ್ಕಳಲ್ಲಿ ಮಕ್ಕಳಲ್ಲಿ ಕೇಳ್ಕೊಳ್ಳೋದು, ತಂದೆ ತಾಯಿ ಎಷ್ಟೇ ವಯಸ್ಸಾಗಲಿ, ಎಷ್ಟೇ ತೊಂದರೆ ಆಗಲಿ, ಎಷ್ಟೇ ಇದಾಗಲಿ, ದಯವಿಟ್ಟು ನೋಡ್ಕೊಳ್ಳಿ. ಅವರು ನಿಮಗೆ ನಿಮಗೆ ಜನ್ಮ ಕೊಟ್ಟಿರೋ ತಂದೆ ತಾಯಿಗಳು, ನೀವು ಅಂಥವ್ರನ್ನ ಮನೆಯಿಂದ ದಯವಿಟ್ಟು ಹೊರಗಡೆ ಹಾಕ್ಬೇಡ್ರಿ. ಹಂಗಾಗಿ ನಾನು ಅವ್ರ ಹತ್ರ ಅದೊಂದು ಕೇಳ್ಕೊಳ್ತೀನಿ.
ಯಾರೆಲ್ಲ ಬಂದಿದ್ರು ಸರ್ ಇವತ್ತು ನಿಮ್ಮ ವಿಶೇಷವಾಗಿ ನಿಮ್ಮ ಹುಟ್ಟುಹಬ್ಬ ಕೂಡ ಯಾರೆಲ್ಲ ಬಂದಿದ್ರಿ?
ಇವತ್ತು ಇಲ್ಲ, ಎಲ್ಲ ಸ ಸುಮಾರು ಸುಮಾರು ಜನ ಬಂದಿದ್ದರು ಗಣ್ಯ ವ್ಯಕ್ತಿಗಳು.
ಹ್ಞೂ ಹ್ಞೂ ಹ್ಞೂ
ಸೊ ಇನ್ನೂ ಬರೋರಿದ್ದಾರೆ. ಇನ್ನೂ ಸಂಜೆವರೆಗೂ ಒಂದು ನಾವು ಐದು ಗಂಟೆವರೆಗೂ ಟೈಮ್ ಹೇಳಿದ್ವಿ, ಎಲ್ಲ ಬರ್ತಾ ಬರ್ತಾರೆ. ಸೊ ನಾವು ಯಾರ್ಯಾರಿಗೆ ಹೇಳಿದ್ವಿ ಎಲ್ಲ ಬಂದಿದ್ದಾರೆ ಸರ್.
Okay sir.